ಹರೇ ಕೃಷ್ಣ. ಇವತ್ತು ನರೋತ್ತಮ ದಾಸ್ ಠಾಕೂರ್ ಅವರ ಬಗ್ಗೆ ತಿಳ್ಕೊಳ್ಳೋಣ. ನರೋತ್ತಮ ದಾಸ ಠಾಕೂರ್ರವರು ಗೌಡೀಯ ವೈಷ್ಣವ ಸಂತರಾಗಿದ್ದರು. ಇವರು ಒಡಿಶಾ, ಬಂಗಾಳ ಮತ್ತು ಭಾರತದ ಇತರೆಡೆ ವೈಷ್ಣವ ಭಕ್ತಿಯನ್ನು ಹರಡಿದರು. ನರೋತ್ತಮ ದಾಸರವರು ರಾಜ ಕೃಷ್ಣಾನಂದ ದತ್ತ ಮತ್ತು ನಾರಾಯಣಿ ದೇವಿಯ ಪುತ್ರರಾಗಿದ್ದರು. ಇವರು ಬಾಂಗ್ಲಾದೇಶದ ಆಧುನಿಕ ರಾಜಶಾಹಿ ಜಿಲ್ಲೆಯ ಗೋಪಾಲಪುರ ಪರಗಣದಲ್ಲಿ ವಾಸಿಸುತ್ತಿದ್ದರು. ಕೆಲವು ಗ್ರಂಥಗಳ ಪ್ರಕಾರ ಅವರ ತಂದೆಯ ಮರಣದ ನಂತರ ಅವರು ತಮ್ಮ ರಾಜ ಕರ್ತವ್ಯಗಳನ್ನು ತಮ್ಮ ತಂದೆಯ ಚಿಕ್ಕಪ್ಪನ ಹಿರಿಯ ಮಗನಿಗೆ ವಹಿಸಿ ವೃಂದಾವನಕ್ಕೆ ತೆರಳಿದರು. ನರೋತ್ತಮ ದಾಸ ಠಾಕೂರ್ರವರು 1520 ಫೆಬ್ರವರಿ 13ರಂದು ಮಾಘ ಮಾಸದ ಶುಕ್ಲ ಪಕ್ಷದ ಹುಣ್ಣಿಮೆಯಂದು ಜನಿಸಿದರು. ನರೋತ್ತಮ ದಾಸ ಠಾಕೂರರವರು ಜೀವನ ಪರ್ಯಂತ ಬ್ರಹ್ಮಚಾರಿಯಾಗಿದ್ದರು. ಅವರು ಬಂಗಾಳಿ ಕುಲೀನ್ ಕಾಯಸ್ಥ ಜಾತಿಯ ಕುಟುಂಬದಲ್ಲಿ ಜನಿಸಿದರು. ನರೋತ್ತಮ ದಾಸರು ಬಾಲ್ಯದಿಂದಲೇ ಅವರು ಶ್ರೀ ಚೈತನ್ಯರ ಕಡೆಗೆ ಆಕರ್ಷಿತರಾಗಿದ್ದರು. ನರೋತ್ತಮರು ಜನಿಸಿದಾಗ ಜ್ಯೋತಿಷಿಗಳು ಬಂದು ಒಂದು ನಕ್ಷೆಯನ್ನು ಹಾಕಿ ಈ ಹುಡುಗ ಒಬ್ಬ ಮಹಾನ್ ರಾಜ ಅಥವಾ ಭಿಕ್ಷುಕ ಧರ್ಮೋಪದೇಶಕನಾಗುತ್ತಾನೆ ಎಂದು ಹೇಳಿದರು. ಅವರಿಗೆ ಸಂಸ್ಕೃತದಲ್ಲಿಯೂ ತರಬೇತಿ ನೀಡಲಾಯಿತು. ಅದನ್ನು ಅವರು ಅಲ್ಪಾವಧಿಯಲ್ಲಿಯೇ ಕರಗತ ಮಾಡಿಕೊಂಡು ಸಂಸ್ಕೃತ ವ್ಯಾಕರಣ, ಕಾವ್ಯ, ಛಂದಸ್ಸು ಇತ್ಯಾದಿಗಳಲ್ಲಿ ಅವರು ತನ್ನ ಕೌಶಲ್ಯಕ್ಕೆ ಹೆಸರುವಾಸಿಯಾಗಿದ್ದರು. 12ನೇ ವಯಸ್ಸಿನಲ್ಲಿರುವಾಗ ನರೋತ್ತಮ ದಾಸರ ಕನಸಿನಲ್ಲಿ ನಿತ್ಯಾನಂದರು ಬಂದು ಪದ್ಮಾನದಿಯಲ್ಲಿ ಸ್ನಾನ ಮಾಡು, ಪದ್ಮಾನದಿಯಲ್ಲಿ ಸ್ನಾನ ಮಾಡು ಎಂದು ಹೇಳಿದರು. ಆಗ ಅವರಿಗೆ ದೇವತಾ ಪ್ರೀತಿ ದೊರೆಯಿತು. ನಿತ್ಯಾನಂದರ ಸೂಚನೆಯನ್ನು ಅನುಸರಿಸಿ ನರೋತ್ತಮ ದಾಸರು ಪದ್ಮಾನದಿಯಲ್ಲಿ ಸ್ನಾನ ಮಾಡಿದರು. ಆಗ ನದಿಯ ದೇವತೆ ಕಾಣಿಸಿಕೊಂಡು ಶ್ರೀ ಚೈತನ್ಯರ ಆದೇಶದ ಮೇರೆಗೆ ಅವರಿಗೆ ದೇವತಾ ಪ್ರೀತಿಯನ್ನು ನೀಡಿದರು. ಹಿಂದೆ ಚೈತನ್ಯ ಮಹಾಪ್ರಭುಗಳು ತಮ್ಮ ಅವತಾರವನ್ನು ಸಮಾಪ್ತಿಗೊಳಿಸುವ ಸಮಯದಲ್ಲಿ ಪದ್ಮಾನದಿಯ ಬಳಿಗೆ ಬಂದು ನರೋತ್ತಮ ದಾಸ, ನರೋತ್ತಮ ದಾಸ ಎಂದು ಕೂಗಿ ಹೇಳಿದರು. ಮುಂದೆ ನರೋತ್ತಮ ದಾಸ ಎಂಬುವವರು ನಿನ್ನ ಬಳಿಗೆ ಬಂದು ಸ್ನಾನ ಮಾಡುತ್ತಾರೆ. ಆಗ ನೀನು ಈ ಕೃಷ್ಣ ಪ್ರೇಮವನ್ನು ಅವರಿಗೆ ಧಾರೆ ಎರೆಯಬೇಕು ಎಂದು ಹೇಳಿದ್ದರು. ನರೋತ್ತಮ ದಾಸರು ಮೊದಲು ಕೃಷ್ಣವರ್ಣದವರಾಗಿದ್ದು ಪದ್ಮಾನದಿಯಲ್ಲಿ ಸ್ನಾನ ಮಾಡಿದ ಬಳಿಕ ಗೌರವರ್ಣದ ಬಣ್ಣಕ್ಕೆ ಬದಲಾದರು. ಚಿನ್ನದ ಹುಡುಗ ನಡೆದುಕೊಂಡು ಹೋಗುತ್ತಿದ್ದಂತೆ ನೋಡುಗರೆಲ್ಲರೂ ಈ ಮೋಡಿ ಮಾಡುವ ಯುವಕ ಯಾರು ಎಂದು ಆಶ್ಚರ್ಯಪಟ್ಟರು ಮತ್ತು ಅವರು ತನ್ನ ಮನೆಗೆ ತಲುಪಿದಾಗ ಅವರ ಸ್ವಂತ ತಾಯಿಯೇ ಅವರನ್ನು ಗುರುತಿಸಲು ಸಾಧ್ಯವಾಗಲಿಲ್ಲ.
ನಂತರ ಅವರು ತನ್ನ ತಾಯಿಗೆ ತಾನು ಅವಳ ಸ್ವಂತ ಮಗ ಎಂದು ವಿವರಿಸಿದರು ಮತ್ತು ತನ್ನ ಮೈಬಣ್ಣವನ್ನು ಕಪ್ಪಿನಿಂದ ಬಂಗಾರಕ್ಕೆ ಬದಲಾಯಿಸಿದ ಘಟನೆಯನ್ನು ಅವರಿಗೆ ಹೇಳಿದರು. ನರೋತ್ತಮ ದಾಸರು 16ನೇ ವಯಸ್ಸಿನಲ್ಲಿ ಮನೆಯಿಂದ ಹೊರಟು ಶ್ರೀ ಶ್ಯಾಮಾನಂದ ಪ್ರಭು ಮತ್ತು ಶ್ರೀನಿವಾಸ ಆಚಾರ್ಯರೊಂದಿಗೆ ಮಹಾಪ್ರಭುಗಳ ದರ್ಶನ ಪಡೆಯಲು ಜಗನ್ನಾಥ ಪುರಿಯ ಕಡೆಗೆ ಪ್ರಯಾಣ ಬೆಳೆಸಿದರು. ಆದಾಗ್ಯೂ, ದಾರಿಯಲ್ಲಿ ಮಹಾಪ್ರಭು ಮತ್ತು ಅವರ ಸಹಚರರು ಕಣ್ಮರೆಯಾದ ಸುದ್ದಿಯನ್ನು ಸ್ವೀಕರಿಸಿ ಬಹಳ ದುಃಖಿತರಾಗಿ ತಮ್ಮ ಮಾರ್ಗವನ್ನು ಬದಲಾಯಿಸಿ ಶ್ರೀ ರೂಪ ಮತ್ತು ಸನಾತನ ಗೋಸ್ವಾಮಿಗಳನ್ನು ಭೇಟಿಯಾಗುವ ಆಶಯದೊಂದಿಗೆ ವೃಂದಾವನದ ಕಡೆಗೆ ಹೊರಟರು. ಆದಾಗ್ಯೂ, ಅವರು ಈ ಲೋಕದಲ್ಲಿ ತಮ್ಮ ಕಾಲಕ್ಷೇಪಗಳನ್ನು ಸಹ ಕೊನೆಗೊಳಿಸಿದರು ಮತ್ತು ಇವರು ಮೂರು ಭಕ್ತರನ್ನು ತೀವ್ರ ದುಃಖದಲ್ಲಿ ಮುಳುಗಿಸಿತು. ಅವರು ಅಂತಿಮವಾಗಿ ವೃಂದಾವನವನ್ನು ತಲುಪಿದಾಗ ಅವರು ಶ್ರೀ ಜೀವ ಗೋಸ್ವಾಮಿಯ ಪಾದಕಮಲಗಳನ್ನು ಆಶ್ರಯಿಸಿದರು ಮತ್ತು ಅವರಿಂದ ಎಲ್ಲಾ ದಿವ್ಯ ವಿಷಯಗಳ ಬಗ್ಗೆ ಸೂಚನೆಗಳನ್ನು ಪಡೆದರು. ಆದಾಗ್ಯೂ, ಶ್ರೀಲ ಜೀವ ಗೋಸ್ವಾಮಿಗಳು ಯಾರಿಗೂ ದೀಕ್ಷೆ ನೀಡುತ್ತಿರಲಿಲ್ಲವಾದ್ದರಿಂದ ಅವರು ನರೋತ್ತಮರಿಗೆ ಶ್ರೀಲ ಲೋಕನಾಥ ಪ್ರಭುಗಳ ಆಶ್ರಯ ಪಡೆಯುವಂತೆ ಸೂಚಿಸಿದರು. ತಮ್ಮ ಶಿಕ್ಷಾ ಗುರುಗಳ ಸೂಚನೆಗಳನ್ನು ಅನುಸರಿಸಿ ನರೋತ್ತಮ ದಾಸ ಠಾಕೂರ್ ಶ್ರೀ ಲೋಕನಾಥ ಪ್ರಭುವಿನ ಬಳಿಗೆ ಹೋಗಿ ದೀಕ್ಷೆ ಬೇಡಿದರು. ಆದರೆ ಅವರು ಯಾವುದೇ ಶಿಷ್ಯರನ್ನು ಹೊಂದಲು ಬಯಸುವುದಿಲ್ಲ ಎಂದು ನಿರಾಕರಿಸಿದರು. ನಂತರ ಲೋಕನಾಥ ಪ್ರಭುವನ್ನು ಮೆಚ್ಚಿಸಲು ನಿರ್ಧರಿಸಿ ನರೋತ್ತಮರು ಪ್ರತಿದಿನ ಬೆಳಗ್ಗೆ ಲೋಕನಾಥ ಪ್ರಭು ಮಲವಿಸರ್ಜನೆಗೆ ಹೋಗುವ ಪ್ರದೇಶವನ್ನು ಸ್ವಚ್ಛಗೊಳಿಸುತ್ತಿದ್ದರು. ಇದು ಶೀಘ್ರದಲ್ಲೇ ಲೋಕನಾಥ ಪ್ರಭುವಿನ ಗಮನಕ್ಕೆ ಬಂದಿತು ಮತ್ತು ಅವರು ಅದನ್ನು ಯಾರು ಮಾಡುತ್ತಿದ್ದಾರೆಂದು ಪರಿಶೀಲಿಸಲು ನಿರ್ಧರಿಸಿದರು. ಅದು ನರೋತ್ತಮ ಎಂದು ಅವರು ಕಂಡುಕೊಂಡಾಗ ಅವರು ವಿನಮ್ರ ಸೇವೆಯಿಂದ ಸಂತೋಷಗೊಂಡು ಅವರು ಅವರಿಗೆ ದೀಕ್ಷೆ ನೀಡಿದರು ಮತ್ತು ಶ್ರೀಲ ನರೋತ್ತಮ ದಾಸ ಠಾಕೂರ್ ತಮ್ಮ ದೀಕ್ಷಾ ಗುರು ಶ್ರೀ ಲೋಕನಾಥ ಪ್ರಭು ಮತ್ತು ಅವರ ಶಿಷ್ಯ ಗುರು ಶ್ರೀಲ ಜೀವ ಗೋಸ್ವಾಮಿಗಳ ಮಾರ್ಗದರ್ಶನದಲ್ಲಿ ತಮ್ಮ ಭಜನೆ ಮಾಡಲು ಪ್ರಾರಂಭಿಸಿದರು. ಸ್ವಲ್ಪ ಸಮಯದ ನಂತರ ಶ್ರೀಲ ಜೀವ ಗೋಸ್ವಾಮಿಗಳ ಸೂಚನೆಯ ಮೇರೆಗೆ ಶ್ರೀಲ ನರೋತ್ತಮ ದಾಸ ಠಾಕೂರ್ ಅವರು ಶ್ರೀನಿವಾಸ ಆಚಾರ್ಯ ಮತ್ತು ಶ್ಯಾಮಾನಂದ ಪ್ರಭು ಅವರೊಂದಿಗೆ ಪಶ್ಚಿಮ ಬಂಗಾಳಕ್ಕೆ ಹೋಗಿ ಶ್ರೀ ಚೈತನ್ಯ ಮಹಾಪ್ರಭು ಮತ್ತು ವೃಂದಾವನದ ಗೋಸ್ವಾಮಿಗಳ ಬೋಧನೆಗಳನ್ನು ಬೋಧಿಸಿದರು. ನಂತರ ಖೇತುರಿ ಧಾಮದಲ್ಲಿ ಅವರು ಮೊಟ್ಟಮೊದಲ ಗೌರ ಪೂರ್ಣಿಮೆ ಉತ್ಸವವನ್ನು ನೆರವೇರಿಸಿದರು.
ಇದರಲ್ಲಿ ನಿತ್ಯಾನಂದ ಪ್ರಭುಗಳ ಶಾಶ್ವತ ಪತ್ನಿ ಜಾಹ್ನವಾ ಮಾ ಅವರು ವೈಯಕ್ತಿಕವಾಗಿ ಉಪಸ್ಥಿತರಿದ್ದರು. ಮತ್ತು ಅವರು ನೆರೆದಿದ್ದ ಎಲ್ಲಾ ವೈಷ್ಣವರಿಗೆ ಒಂದು ದೊಡ್ಡ ಔತಣವನ್ನು ಬೇಯಿಸಿದರು. ಈ ಹಬ್ಬದ ಸಮಯದಲ್ಲಿ ದೇವತೆಗಳ ಪ್ರತಿಷ್ಠಾಪನೆಯ ನಂತರ ಗದ್ದಲದ ಕೀರ್ತನೆಯ ಸಮಯದಲ್ಲಿ ಎಲ್ಲಾ ಭಕ್ತರು ಕೀರ್ತನೆಯಲ್ಲಿ ನೃತ್ಯ ಮಾಡುವ ಪಂಚತತ್ವದ ದಿವ್ಯ ದರ್ಶನವನ್ನು ಪಡೆದರು. ಇನ್ನೂ ಯುವಕನಾಗಿದ್ದರೂ ನರೋತ್ತಮ ದಾಸರು ಮಧುಕರಿ ವ್ರತವನ್ನು ಪಾಲಿಸುವ ಮೂಲಕವೇ ತಮ್ಮನ್ನು ತಾವು ಪೋಷಿಸುತ್ತಿದ್ದರು. ಮಧುಕರಿ ವ್ರತ ಎಂದರೆ ಜೇನುನೊಣವು ಹೂವಿನಿಂದ ಹೂವಿಗೆ ಪರಾಗವನ್ನು ತೆಗೆದುಕೊಳ್ಳಲು ಹೋಗುವಂತೆ ಮನೆಯ ಭಕ್ತರ ಮನೆ ಬಾಗಿಲಿಗೆ ಹೋಗಿ ಬೇಡಿಕೊಳ್ಳಬಹುದಾದಷ್ಟು ಮಾತ್ರ ತಿನ್ನುತ್ತಿದ್ದರು. ಈ ಕಟ್ಟುನಿಟ್ಟಿನ ಪ್ರತಿಜ್ಞೆಯಿಂದ ನರೋತ್ತಮರು ಯಾವುದೇ ಅಡುಗೆಮನೆ ಅಥವಾ ಆಹಾರ ಪದಾರ್ಥಗಳ ಸಂಗ್ರಹವನ್ನು ಇಟ್ಟುಕೊಳ್ಳಲಿಲ್ಲ. ಅವರು ಭಗವಂತನ ಕರುಣೆಯನ್ನು ಮಾತ್ರ ಅವಲಂಬಿಸಿದ್ದರು. ನರೋತ್ತಮ ದಾಸ ಠಾಕೂರರು ಯುಗದ ತಪ್ಪು ಕಲ್ಪನೆಗಳನ್ನು ಹೋಗಲಾಡಿಸಿ ತಮ್ಮ ಶಿಷ್ಯರನ್ನು ಅದನ್ನೇ ಅನುಸರಿಸುವಂತೆ ಆಹ್ವಾನಿಸುತ್ತಿದ್ದರು. ಇದು ನರೋತ್ತಮ ದಾಸ ಠಾಕೂರರ ಮುಖ್ಯ ಉಪದೇಶಗಳಲ್ಲಿ ಒಂದಾಗಿತ್ತು. ವೈಷ್ಣವ ಮ್ಲೇಚ್ಛನಲ್ಲ, ಯವನನಲ್ಲ, ಬ್ರಾಹ್ಮಣನೂ ಅಲ್ಲ, ಶೂದ್ರನೂ ಅಲ್ಲ. ವೈಷ್ಣವ ಧರ್ಮವನ್ನು ಕೃಷ್ಣಪ್ರಜ್ಞೆಯಲ್ಲಿ ಒಬ್ಬರ ಶರಣಾಗತಿ ಮತ್ತು ಸಾಕ್ಷಾತ್ಕಾರದ ಪ್ರಕಾರ ಮಾತ್ರ ಅಳೆಯಬೇಕು. ಜನನ, ವಯಸ್ಸು, ಜಾತಿ, ಮತ, ಪಾದರಕ್ಷೆಯ ಗಾತ್ರ, ಶಿಕ್ಷಣ, ಸಾಮಾಜಿಕ ಸ್ಥಾನಮಾನ, ಯಾವುದೇ ದೀಕ್ಷೆ ಪಡೆಯಲಾಗಿದೆ, ದೀಕ್ಷೆ ಪಡೆದ ವರ್ಷ ಅಥವಾ ಮೊದಲು ಭಕ್ತಿ ಸೇವೆಗೆ ಯಾವಾಗ ಬಂದರು ಎಂಬುದನ್ನು ಪರಿಗಣಿಸಬಾರದು. ಕೃಷ್ಣಪ್ರಜ್ಞೆಯ ಪ್ರಗತಿಯು ಮನೆಯ ಕರ್ತವ್ಯಗಳು, ಸನ್ಯಾಸ ತೆಗೆದುಕೊಳ್ಳುವುದು, ಧಾರ್ಮಿಕ ಪ್ರದರ್ಶನಗಳು, ಗುಂಪು ಒಪ್ಪಂದ ಅಥವಾ ಅಂತಹುದೇ ವಿಷಯಗಳ ಮೇಲೆ ಅವಲಂಬಿತವಾಗಿಲ್ಲ. ಕಮಲದ ಕಣ್ಣಿನ ಭಗವಂತನಿಗೆ ಒಬ್ಬರ ಸೇವೆಯಲ್ಲಿ ಒಬ್ಬರು ಹೇಗೆ ಲೀನರಾಗುತ್ತಾರೆ. ಇದು ನರೋತ್ತಮ ದಾಸ ಠಾಕೂರರ ಉಪದೇಶ. ನರೋತ್ತಮರಿಗೆ ಸಾವಿರಾರು ಶಿಷ್ಯರಿದ್ದರು, ಹೆಚ್ಚಾಗಿ ಆಧುನಿಕ ಬಾಂಗ್ಲಾದೇಶದ ಪ್ರದೇಶಗಳಲ್ಲಿ. ಜೆ ಅನಿಲೋ ಪ್ರೇಮಧನ ಕೋರಣ ಎಂಬ ಸುಂದರವಾದ ಹಾಡನ್ನು ರಚಿಸಿದ ನಂತರ ಅವರು ಖೇತುರಿಯ ಗಂಗಾ ದಡದಲ್ಲಿರುವ ಪ್ರೇಮ ಘಾಟ್ನಲ್ಲಿರುವ ಹುಣಸೆ ಮರದ ಕೆಳಗೆ ಹೊರಟರು, ಅಲ್ಲಿ ಭಗವಾನ್ ಚೈತನ್ಯರು ಕುಳಿತಿದ್ದರು ಮತ್ತು ನದಿಯ ದೇವತೆ ನರೋತ್ತಮನಿಗೆ ದೈವತ್ವದ ಶುದ್ಧ ಪ್ರೀತಿಯನ್ನು ಅರ್ಪಿಸಿದರು. ನರೋತ್ತಮ ದಾಸ ಠಾಕೂರ್ರವರು ಪದ್ಮಾ ನದಿಯಲ್ಲಿ ಕರಗುವ ಮೂಲಕ ತಮ್ಮ ಪ್ರಾಣವನ್ನು ತ್ಯಜಿಸಿದರು. ಧನ್ಯವಾದಗಳು.